ಮೂಲತಃ ಕೊಪ್ಪಳದಲ್ಲಿ ವಾಸವಿರುವ ಹಫ್ಸರ್ ಸಾಬ್ ಅತ್ತಾರ್ ಎಂಬ ಬಡ ರೈತರೊಬ್ಬರು ಮೊದಲಿನಿಂದಲೇ ಊರೂರು ಸುತ್ತಿ ಕಟ್ಟಿಗೆ ವ್ಯಾಪಾರ ಮಾಡುತ್ತಾ ಕೊಪ್ಪಳ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಟ್ಟಿಗೆ ವ್ಯಾಪಾರ ಮಾಡುತ್ತಾ ಗ್ರಾಮದ ಜನರ ಪರಸ್ಪರ ವಿಶ್ವಾಸ ಪ್ರೀತಿ ಹೊಂದಿದವರು. ಮೊದಲಿಗೆ ಚಿಕ್ಕದಾಗಿ ಸೈಕಲ್ ಮೂಲಕ ಪುಟ್ಟ ಬದುಕನ್ನ ಕಟ್ಟಿಕೊಳ್ಳುತ್ತಿದ್ದ ಅಫ್ಸರ್ ಸಾಬ್ರವರು ತಮ್ಮ ಬದುಕಲ್ಲಿ ತುಂಬಾ ಕಷ್ಟ ನಷ್ಟವನ್ನ ಕಂಡವರು. ಒಂದಿಷ್ಟು ದಿನಗಳ ನಂತರ ಅಥವಾ 15-20 ವರ್ಷಗಳ ಕಾಲ ಬೇರೆಯವರ ಮಿಷಿನ್ನಲ್ಲಿ ತಮ್ಮ ಕಟ್ಟಿಗೆ ವ್ಯಾಪಾರವನ್ನ ಮಾಡುತ್ತಾ, ನಾನು ಒಂದಲ್ಲ ಒಂದು ದಿನ ಒಂದು ಕಟ್ಟಿಗೆಯ ಮಿಷಿನ್ನ ಮಾಲೀಕನಾಗಬೇಕೆನ್ನುವ ಕನಸನ್ನ ಕಂಡವರು. ಆದರೆ ಅವರ ಶ್ರಮದ ಫಲವಾಗಿ ತಾವು ಕಂಡಂತ ಕನಸು ಒಂದು ದಿನ ನನಸಾಗೇ ಹೋಯಿತು. ಹೀಗೆ 2008ರಲ್ಲಿ ತಮ್ಮದೇ ಆದ ಮಿಷಿನ್ನ ಮಾಲೀಕರಾಗಿ ಅಲ್ಲಿಂದ ಮತ್ತೊಂದು ಅನುಭವದ ಜೀವನಕ್ಕೆ ಕಾಲಿಡ್ತಾ ಬಂದರು ಹಫ್ಸರ್ ಸಾಬ್ ಅತ್ತಾರವರು. ನಂತರದ ದಿನಗಳಲ್ಲಿ ತಂದೆಯವರ ಮಾರ್ಗದರ್ಶನದಂತೆ ಅವರ ಮಕ್ಕಳು ಸಹ ತಂದೆಯ ಪ್ರತಿಯೊಂದು ಕೆಲಸಕ್ಕೆ ಸಹಾಯಕವಾಗುತ್ತಾ ಮುನ್ನಡೆದರು. ಅಲ್ಲಿಂದ ಹೊಸ ತಿರುವಿನತ್ತ ಹೆಜ್ಜೆ ಹಾಕಿದ್ರು ಅಫ್ಸರ್ ಸಾಬ್ ಹತ್ತಾರವರು. 1998ರಲ್ಲಿ ಮಾಜಿ ಸಂಸದರಾದ ಸಂಗಣ್ಣ ಕರಡಿರವರ ಜೊತೆಗೂಡಿ ಕಾರ್ಯಕರ್ತರಾಗಿ ರಾಜಕೀಯ ರಂಗಕ್ಕೆ ಪ್ರವೇಶ ಮಾಡಿದರು. ಅಲ್ಲಿ ನಿಷ್ಠೆಯ ಹಾಗೂ ನಿಸ್ವಾರ್ಥ ಕಾರ್ಯಕರ್ತರಾಗಿ ಯಾವುದೇ ಅಧಿಕಾರಕ್ಕೆ ಹಣದ ಮೋಹಕ್ಕೆ ಹೋಗದೆ ನಿಷ್ಠಾವಂತರಾಗಿ ಶ್ರಮಿಸಿದ್ರು ಅಫ್ಸರ್ ಸಾಬ್ ಹತ್ತಾರವರು. ಆದರೆ ಆ ಒಂದು ದಿನ ಸಂಗಣ್ಣ ಕರಡಿರವರು ಬಿಜೆಪಿ ಪಕ್ಷಕ್ಕೆ ಸೇರಿಕೊಂಡಾಗ 2004ರಲ್ಲಿ ಕೊಪ್ಪಳದ ಮಾಜಿ ಶಾಸಕರಾದ ಕೆ ಬಸವರಾಜ ಇಟ್ನಾಳ್ ಅಣ್ಣನವರ ಜೊತೆಗೂಡಿ ಸತತವಾಗಿ 15 ವರ್ಷಗಳ ಕಾಲ ಅವರ ಪಕ್ಷದಲ್ಲಿ ಕೂಡ ಯಾವುದೇ ಅಧಿಕಾರಕ್ಕೆ ಹಣದ ಮೋಹಕ್ಕೆ ತಲೆಗೊಡದೆ ನಿಷ್ಠೆಯ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿದ್ರು. ಇದಾದ ಬಳಿಕ ತಂದೆಯ ಮಾರ್ಗದಂತೆ ಇವರ ಮಗನಾದ ಸಾದಿಕ್ ಹುಸೇನ್ ಅತ್ತರವರು ಕೂಡ ತಂದೆಯ ನಿಷ್ಠೆಯಂತೆ ಪ್ರತಿನಿತ್ಯವೂ ಕೂಡ ತಮ್ಮ ಸಮಾಜದ ನಡುವೆ ಸಮುದಾಯದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುತ್ತಾ ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿ ರಾಜಕೀಯ ರಂಗದಲ್ಲೂ ಸಹ ತಮ್ಮದೇ ಆದ ಛಾಪು ಮೂಡಿಸುತ್ತಾ ಕೊಪ್ಪಳ ನಗರದ ಮನೆ ಮಾತಾಗಿದ್ದಾರೆ ಸಾದಿಕ್ ಹುಸೇನ್ ಹತ್ತಾರವರು. ಯಾವುದೇ ಜಾತಿ ಭೇದವಿಲ್ಲದ ನಿಸ್ವಾರ್ಥ ಮನದ ಕುಟುಂಬ ಅಫ್ಸರ್ ಸಾಬ್ ಅವರದ್ದು. ಕಟ್ಟಿಗೆ ವ್ಯಾಪಾರದ ಜೊತೆಗೆ ಕೊಪ್ಪಳದ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳ ರೈತರ ಮನದಲ್ಲಿ ಉಳಿದುಕೊಂಡಿದ್ದಾರೆ.
ಯಾವುದೇ ಅಧಿಕಾರವಿಲ್ಲದಿದ್ದರೂ ಕೂಡ ಅದೆಷ್ಟೋ ಬಡವರಿಗೆ, ದೀನದಲಿತರಿಗೆ ನಿಸ್ವಾರ್ಥಿಗಳಾಗಿ ಸೇವೆ ಮಾಡುತ್ತಾ ಬರ್ತಾ ಇದ್ದಾರೆ. ಇನ್ನು ಇವರಿಗೆ ಅಧಿಕಾರ ಕೊಟ್ಟರೆ ನಮ್ಮ ಕೊಪ್ಪಳ ಸುತ್ತಮುತ್ತಲಿನ ಹಳ್ಳಿಗಳ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ನಿಲ್ಲುತ್ತಾರೆ ಎನ್ನುವ ಕನಸನ್ನ ಕಟ್ಟಿದ್ದಾರೆ ಮತದಾರ ಬಂಧುಗಳು. ಎತ್ತ ಹೋದರೂ ಅಫ್ಸರ್ ಸಾಬ್ ಹತ್ತಾರವರ ಮಗನಾದ ಸಾದಿಕ್ ಹುಸೇನ್ ಹತ್ತಾರವರು ಮುಂದಿನ ದಿನಮಾನಗಳಲ್ಲಿ ನಾಯಕರಾಗಿ ಬರಲಿ ಎನ್ನುವ ಮಹದಾಶೆಯನ್ನ ಇಟ್ಟುಕೊಂಡಿದ್ದಾರೆ ಎಲ್ಲ ಸಮಾಜ ರೈತ ಬಾಂಧವರು. ಹಾಗಾಗಿ ಮೊದಲಿಗೆ ಜೆಡಿಎಸ್ ಪಕ್ಷಕ್ಕೆ ಅಭ್ಯರ್ಥಿಯಾಗಿ ನಿಂತ ಸಂದರ್ಭದಲ್ಲಿ ಕೆಲ ಓಟ್ಗಳ ಹಿಂದೂಡಿಕೆಯಲ್ಲಿ ಸೋಲನ್ನು ಅನುಭವಿಸಿದಾಗ ಕಾರ್ಯಕರ್ತರಿಗೂ ಕೂಡ ಕೊಪ್ಪಳ ಸುತ್ತಮುತ್ತಲಿನ ಮತದಾರರಿಗೆ ಬಹಳ ಬೇಸರವಾಗಿತ್ತು. ಆದರೆ ಇನ್ನು ಮುಂದೆ ಬಿಡುವ ಮಾತೇ ಇಲ್ಲ ಅನ್ನುತ್ತಾ ಇದ್ದಾರೆ ಕೊಪ್ಪಳ ಜಿಲ್ಲೆಯ ಗ್ರಾಮಗಳ ರೈತ ಹಾಗೂ ಮತದಾರ ಬಂಧುಗಳು. ಆದ್ರೆ ಅಫ್ಸರ್ ಸಾಬ್ ಹತ್ತಾರವರ ಕೊನೆಯ ಆಸೆ ಅಂದ್ರೆ ತಮ್ಮ ಪುತ್ರರಾದ ಸಾದಿಕ್ ಹುಸೇನ್ ಅತ್ತಾರವರನ್ನ ಕೊಪ್ಪಳ ಕ್ಷೇತ್ರದ ಶಾಸಕರಾಗಿ ನೋಡಬೇಕೆನ್ನುವ ಮಹದಾಶೆಯನ್ನ ಇಟ್ಟುಕೊಂಡಿದ್ದಾರೆ.